ಎಲ್ಲರೂ ಮಸ್ಟ್ ವಾಚ್ ಸಿನಿಮಾ. ಒಂದು ಮುಖ್ಯವಾಗಿ ಹೇಳ್ಬೇಕೇನು ಅಂದರೆ, ಒಂದು ಇಮೋಷ್ನಲಿ ತುಂಬ ತುಂಬ ಸ್ಟ್ರಾಂಗ್ ಆಗಿರುವಂಥ ಈ ಸಿನಿಮಾ. ಇದನ್ನ ತುಂಬ ಬ್ಯೂಟಿಫುಲ್ ಆಗಿ ಕಥೆನ ಹೇಳ್ಕೊಂಡು ಹೊರಟಿದ್ದಾರೆ ಡೈರೆಕ್ಟರ್ ಗಿರೀಶ್ ಅವರು. ಅದು ತುಂಬ ಚೆನ್ನಾಗಿ ಎಲ್ಲ ಎಲ್ಲೂ ಕಮ್ಮಿ ಆಗಿರಂಗೆ ನಮ್ಮ ಪ್ರೊಡ್ಯೂಸರು ಮುನಿಗೌಡರು ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಮುಖ್ಯವಾಗಿ ನಾನು ಹೇಳ್ಬೇಕಾಗಿರೋದು ಅಂದ್ರೆ, ಇಂಥ ಒಂದು ಕಥೆಗೆ ತುಂಬ ಬ್ಯಾಕಪ್ ಕೊಟ್ಟಿದ್ದಾರೆ ಪ್ರೊಡ್ಯೂಸರ್ ಅವರು. ಅದ್ರ ತಕ್ಕನಂಗೆ ಎರಡು main character, one is Pramod and Prithvi. Beautiful. Pramod ಅಂತೂ ಇಲ್ಲಿವರೆಗೂ ನಾವು ನೋಡಿರುವಂಥ ಸಿನಿಮಾಗಳಿಗಿಂತ ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಕಾಣ್ತಾರೆ. ತುಂಬ ಚೆನ್ನಾಗಿ, ತುಂಬ ಹಿಡಿತದಿಂದ ಒಂದು ಇವರ ಒಂದು ಕೋಪ ಆಗಿರ್ಬೋದು, ಇಮೋಷನ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆಮೇಲೆ ಪೃಥ್ವಿ ನಾನು ನೋಡ್ದಂಗೆ ತುಂಬ ಮೆಚ್ಯೂರ್ಡ್ ಆಗಿ ಕಾಣಿಸ್ತಾರೆ ಈ ಸಿನಿಮಾದಲ್ಲಿ. ಅವ್ರದ ಒಂದು ಕ್ಯಾರೆಕ್ಟರ್ ನೀವು ಸಿನಿಮಾ ಥಿಯೇಟ್ರಲ್ಲಿ ನೋಡಬೇಕು. ನಾವು ಹೇಳೋದ್ರಿಂದ ಅದಕ್ಕೇನು ನಿಮ್ಗೆ ಯಾರಿಗೇನು ಅಷ್ಟು ಅರ್ಥ ಆಗೋದಿಲ್ಲ. ನೀವು ಥಿಯೇಟ್ರಲ್ಲಿ ನೋಡಬೇಕು. ಇಷ್ಟು ಚೆನ್ನಾಗಿರುವಂಥ ಪೃಥ್ವಿ ಆ ಥಿಯೇಟ್ರಲ್ಲಿ ಅಷ್ಟು ಚೆನ್ನಾಗಿ ಆ ಪಾತ್ರಕ್ಕೆ ಹೊಂದ್ಕೊಂಡು ತುಂಬ ಚೆನ್ನಾಗಿ ಅದನ್ನು ಅಭಿನಯ ಮಾಡಿದ್ದಾರೆ. ಫುಲ್ ಪ್ಯಾಕೇಜ್ ಸಿನಿಮಾ, ತಾವೆಲ್ಲ ನೋಡಬೇಕು. ತುಂಬ ದಿವಸದ ಮೇಲೆ ಒಂದು ಬ್ಯೂಟಿಫುಲ್ ಸಿನಿಮಾ ನನಗೆ ತೋರಿಸಿದ್ದೀರಾ. Thank you to the entire team.
ನಮಸ್ಕಾರ. ನಾನು ಮೊದಲಿಂದನೂ ಹೇಳ್ತಾ ಇದ್ದೆ, ನಮ್ಮ ಪ್ರಮೋದ್ ಒಬ್ರು ಮಾಸ್ ಹೀರೋ ಅಂತ, ನನ್ನ ಫೇವ್ರೇಟ್ ಹೀರೋ. ಹಂಗೆ ಇನ್ನೊಂದು ಕ್ಲಾಸ್ ಹೀರೋ ಪೃಥ್ವಿ. ತುಂಬಾ ಚೆನ್ನಾಗಿದೆ. ಆಮೇಲೆ ಲೊಕೇಶನ್, ಫೋಟೋಗ್ರಫಿ ನಮ್ಮ ಉದಯ್ ಮಾಡಿರೋದು. ಆ, ಅಂದ್ರೆ ಒಂದೊಂದು ಜಾಗನು ಎಷ್ಟು ತುಂಬಾ ಚೆನ್ನಾಗಿರೋ ಜಾಗ ಹುಡುಕಿ ಒಂದೊಳ್ಳೆ ಫೀಲ್ ಗುಡ್ ಸಿನಿಮಾ, ಯಾವುದೇ ವಲ್ಗರಿಟಿ ಇಲ್ಲದೆ ತುಂಬಾ ನೀಟ್ ಅಂತ ಸಿನಿಮಾ ನೋಡಿ ತುಂಬಾ ದಿನ ಆಗಿತ್ತು. ತುಂಬಾ ಒಳ್ಳೆ ಸಿನಿಮಾ. ಹಂಗೆ ನಮ್ಮ ಮುನೇಗೌಡರು ಪ್ರೊಡ್ಯೂಸ್ ಮಾಡಿದ್ದು ಮೊದಲನೇ ಸಿನಿಮಾ. ದಯವಿಟ್ಟು ಎಲ್ಲರೂ ಈ ಸಿನಿಮಾ ನೋಡಿ ಆಶೀರ್ವದಿಸಿ ಅಂತ ಕೇಳ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ಆ, ಬಹುಶಃ ಈ ಕಂಟೆಂಟ್ ಬಗ್ಗೆ ಮಾತಾಡೋಷ್ಟು ದೊಡ್ಡವನಲ್ಲ ನಾನು. ಆದರೂ ಕೂಡ ಆ, ಮೊದಲನೇದಾಗಿ ಚೊಚ್ಚಲ ನಿರ್ಮಾಣ ನಮ್ಮ ಮುನಿಗೌಡ ಸರ್ದು. ಆ, ಅದ್ಭುತವಾಗಿದೆ ಸಿನಿಮಾ. ಹೇಳಿದಾಗೆ ಸಿನಿಮಾಟೋಗ್ರಫಿ ಆಗಿರ್ಬೋದು, ಕಥೆ ಆಗಿರ್ಬೋದು, ಆ ಕಥೆಯಲ್ಲಿ ಬರುವಂಥ ಒಂದು ವೇರಿಯೇಷನ್ಸ್ ಆಗಿರ್ಬೋದು, ಕ್ಲೈಮ್ಯಾಕ್ಸ್ ಅಂತೂ ನಿಜವಾಗ್ಲೂ ಹೊರಗಡೆ ಬಂದಾಗ ಆ, ಈಗ ನಾನು ಏನು ಹೇಳಿದ್ರು ಅದು ಅತಿಶಯ ಅನ್ನಿಸ್ಬೋದು. ಆದರೆ ನೀವು ಬಂದು ನೋಡಿದಾಗಲೇ ನಿಮ್ಗೆ ಅನ್ಸೋದು ಖಂಡಿತವಾಗ್ಲೂ ಎಷ್ಟು ಅದ್ಭುತವಾಗಿದೆ ಅಂತ. ಇಲ್ಲಿ ಇಬ್ರು ರಾಕ್ಷಸರಿದ್ದಾರೆ ಆಕ್ಚುಲಿ ಈ ಸಿನಿಮಾದಲ್ಲಿ. ಆಕ್ಚುಲಿ ಅದ್ಭುತವಾದಂತಹ ನಟನೆ ನಮ್ಮ ಪ್ರಮೋದ್ ಅವ್ರದ್ದಾಗಿರ್ಬೋದು, ಪೃಥ್ವಿ ಅಂಬರ್ ಅವ್ರದ್ದಾಗಿರ್ಬೋದು. ಎಕ್ಸ್ಟ್ರಾಡಿನರಿ ಸ್ಟೋರಿ, ತುಂಬಾ ಚೆನ್ನಾಗಿದೆ. ದಯವಿಟ್ಟು ಆ, ನೀವು ಬಂದು ಈ ಸಿನಿಮಾನ ಥಿಯೇಟರ್ ಕೂತ್ಕೊಂಡು ನೋಡೋದ್ರಲ್ಲೇ ಆ ಫೀಲ್ ಅನ್ಸೋದು. ಅಷ್ಟು ಖುಷಿಯಾಗಿದೆ. ದಯವಿಟ್ಟು ಬಂದು ಥಿಯೇಟರ್ ಸಿನಿಮಾ ನೋಡಿ ಅಂತ ಹೇಳ್ಕೊಂತೀನಿ. ಎಂಟೈರ್ ಟೀಮ್ಗೆ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.